ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಜೀವನದಲ್ಲಿರುವ ಕಷ್ಟ ಸುಖ ನನ್ನ ಇಚ್ಛೆಯಿಂದಲೇ. ನಾನೇ ನಿನ್ನ ಹತ್ತಿರ ಬಂದು ಬಿಟ್ಟಿರುವೆನು. ನಿನ್ನ ಕಷ್ಟದಲ್ಲಾಗಿರಲಿ, ನಿನ್ನ ಸುಖದಲ್ಲಾಗಿರಲಿ ನಾನಿರುವೆನು. ನಿನಗೆ ಒಳ್ಳೆಯದಾಗಲು ನಾನು ನನ್ನ ಕೆಲಸವನ್ನು ಮಾಡುತ್ತಿರುವೆನು. ಹೇರಳವಾದ ಆಶೀರ್ವಾದಗಳು ನಿನ್ನ ಬಳಿ ಬರುತ್ತಿವೆ. ತನ್ನ ಇಚ್ಛೆಯಿಂದಲೇ ನಿನ್ನಿಂದ ದೂರವಾಗುವವರನ್ನು ಅವರ ದಾರಿಯಲ್ಲಿ ನಡೆಯಲು ಬಿಡು. ಅನುಭವಗಳು ಎಲ್ಲರಿಗೂ ಅಗತ್ಯ. ಯಾರನ್ನೂ ನಿನ್ನ ದಾರಿಗೆ ಕರೆತರುವ ಹಠವನ್ನು ಮಾಡಬೇಡ. ಅದು ಅವರ ಹಿತಕ್ಕಾಗಿಯೇ ಇದ್ದರೂ ಅವರಿಗೆ ಅರ್ಥವಾಗುವ ತನಕ ನಿನ್ನಿಂದ ಏನನ್ನೂ ಬದಲಾಯಿಸಲು ಸಾಧ್ಯವಿಲ್ಲ. ತಮ್ಮ ಅನುಭವಗಳಿಂದ ಕಲಿತು ಬರಬೇಕಾದವರು ನಿನ್ನ ಹತ್ತಿರಕ್ಕೆ ಹಿಂದಿರುಗುತ್ತಾರೆ. ಆಗುವುದೆಲ್ಲವೂ ಒಳ್ಳೆಯದಕ್ಕೆ ಎಂದು ನಂಬು. ನಿನ್ನ ಪರಿಸ್ಥಿತಿಗಳಿಗೆ ನೀನೇ ಕಾರಣವೆಂದು ಅರಿತು ಯಾರ ಮೇಲೆಯೂ ಕೋಪಿಸಿಕೊಳ್ಳಬೇಡ. ನಿನ್ನ ಬಳಿ ಬರುವ ಎಲ್ಲರೂ ನಿನ್ನ ಕರ್ಮ ಸ್ವರೂಪಿಗಳೇ. ಯಾರನ್ನೂ ದೂಷಿಸಬೇಡ. ಅದೇ ಸಮಯ ತನ್ನ ಮೇಲೆಯೂ ಕೋಪಗೊಳ್ಳಬೇಡ. ನನ್ನಲ್ಲಿ ಶರಣಾಗು, ನಿನಗೆ ಒಳ್ಳೆಯದೇ ಆಗುತ್ತದೆ. ಇದು ನನ್ನ ಭರವಸೆ. ಪ್ರೀತಿಯ ಹೆಸರಿನಲ್ಲಿ ನಿನ್ನ ಜೀವನವನ್ನು ನಿಯಂತ್ರಿಸಲು ಯಾರಿಗೂ ಅನುಮತಿಯನ್ನು ನೀಡಬೇಡ. ಪ್ರೀತಿಯಲ್ಲಿ ನಿಯಂತ್ರಣವಲ್ಲ, ಸ್ವಾತಂತ್ರ್ಯವಿರಬೇಕು, ಭಕ್ತಿ ಇರಬೇಕು. ಪ್ರೀತಿ, ಸಂತೋಷ ಮತ್ತು ಪ್ರೇರಣೆಯನ್ನು ನೀಡುವ ಶಕ್ತಿಯಾಗಿರಬೇಕು.
ನನ್ನ ಮಗುವಾಗಿರುವ ನೀನು ನಾಳೆಯ ಚಿಂತೆಯಲ್ಲಿ ಸಮಯವನ್ನು ವ್ಯರ್ಥ ಮಾಡುವುದು ಬೇಡ. ನಿನ್ನ ಭವಿಷ್ಯ ಸುರಕ್ಷಿತ, ದೃಢವಾಗಿ ನಂಬು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.